ಇವಾಗ ಏನು ನೋಡಿದ್ರಲ್ಲ, ಅದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಒಂದು ನಮ್ಮ ಸಂಗೀತ ನಿರ್ದೇಶಕರು ಸಂತೋಷ್ ಜೋಶ್ವಾ. ತುಂಬ ಒಳ್ಳೆ ಪ್ರಯತ್ನ ಸರ್. ಆ್ಯಸ್ ಅ ಪ್ಯಾಷನೇಟ್ ಆಗಿ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಔಟ್ಪುಟ್ ಕೊಡ್ಬೇಕಂತ ತುಂಬ ಪ್ರಯತ್ನ ಪಟ್ಟು ಈ ಥರ ಕ್ವಾಲಿಟಿ ಸಿಕ್ಕಿದೆ. ಹಾಗೆ ನೀವು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ, ಅದಕ್ಕೆ ಮುಖ್ಯ ಕಾರಣ ನನ್ನ ತಮ್ಮ ನಂದನ್ ಅಂತ. ತುಂಬ ಒಳ್ಳೆ ಪ್ರತಿಭೆ ಅವರು. ಅವ್ರು ಬಂದ್ಬಿಟ್ಟು ನಿಮಗೆ ಇವಾಗ just one twenty one age ಅವ್ರದ್ದು. ಸೊ ಟ್ಯಾಲೆಂಟ್ ವೈಸ್ ಅವರು, ಹಲೋ, ಟ್ಯಾಲೆಂಟ್ ವೈಸ್ ಮಾತ್ರ ತುಂಬ ಅಹೆಡ್ ಆಗಿದೆ ಅವ್ರದ್ದು. ಸೊ ಎಲ್ಲರೂ ಅಷ್ಟೇ, ಪ್ರತಿಯೊಬ್ರು ಇಲ್ಲಿ ಇರುವಂಥ ಯಶಸ್ ಆಗಿರ್ಬೋದು, ಪ್ರವೀಣ್ ಆಗಿರ್ಬೋದು, ಶ್ವೇತಾ ಭಟ್ ಆಗಿರ್ಬೋದು, ಹಾಗೆ ನಮ್ಮ ವಿನೋದ್ ಆಗಿರ್ಬೋದು, ಶ್ರೀಕಾಂತ್ ಆಗಿರ್ಬೋದು, ಹಾಗೆ ದಾಂಡೇಲಿ ಜನತೆ ಆಗಿರ್ಬೋದು. ಇದು ಶೂಟ್ ನಡೆದಿರೋದು ಪ್ರತಿಯೊಂದು ದಾಂಡೇಲಿಯಲ್ಲಿ ನಡೆದಿದೆ ಇದು. ಸೊ ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಅಲ್ಲೇ ಕೂತು ನಾವು ಅಲ್ಲೇ ಪ್ಲಾನ್ ಮಾಡಿಕೊಂಡು, ನಾನು ನಮ್ಮ ಫ್ರೆಂಡ್ ಸವಾದ್ ಅಂತ, ಈ ಚಿತ್ರಕ್ಕೆ ಇಬ್ರು ನಿರ್ದೇಶಕರು. ಸೊ ಅವರು ಸ್ವಲ್ಪ ಅವ್ರ ಪರ್ಸನಲ್ ಕೆಲಸದಲ್ಲಿ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ, ಅವ್ರು ಬರಕ್ಕಾಗ್ತಾ ಇಲ್ಲ. ಸೊ ಆ ಕ್ರೆಡಿಟ್ ಅವ್ರಿಗೂ ಸೇರ್ಬೇಕು. ಸೊ ಹಾಗಾಗಿ thank you bro. Sawad ಅವರು ನನ್ನ ಆಪ್ತ ಮಿತ್ರರು ಅವರು. ಹೆಂಗಂತಂದ್ರೆ ಆಸ್ ಅ ಬ್ರದರ್ ಆಗಿ, ಆಸ್ ಅ ಗೈಡ್ ಆಗಿ ನಾವೆಲ್ಲ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗಿಗೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಸೊ ಇನ್ನೇನು ಈ ಕತೆ ಅಂತ ಬಂದ್ರೆ ನಿಮ್ಗೆ ಇದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ. ಫಸ್ಟ್ ಟೈಟಲ್ ಹೇಳೋದಾದ್ರೆ ಅರಿಂದಮ್ ಅಂತ ಸಂಸ್ಕೃತ ಪದ ಇದು. ಅರಿ ಅಂದ್ರೆ ಶತ್ರು, ದಮ್ ದಮನಿಸುವನು, ಶತ್ರುಗಳನ್ನ ನಾಶ ಮಾಡೋನೆ ಅರಿಂದಮ್ ಅಂತ. ಸೊ ಶಿವ, ವಿಷ್ಣು, ಕಾಳಿಗೆ ಇನ್ನೊಂದು ಹೆಸರೇ ಅರಿಂದಮ್ ಅಂತ. ಸೊ ಇದು ಬಂದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಇದು. ಸೊ ರಿಯಲಿಸ್ಟಿಕ್ ಜಾನರ್ ಅಲ್ಲಿ ಹೋಗೋ ಕತೆ ಇದು. ಸೊ ನನ್ನ ಪಾತ್ರ ಬಂದ್ಬಿಟ್ಟು ಕಾಳ ಅನ್ನೋ ಪಾತ್ರ. ಸೊ ಕಾಳ ಹೆಂಗಂತಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಅವನು. ಬಟ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂದ್ರೆ ಅವನು ಒಂದ್ ನಲ್ವತ್ತು ವರ್ಷದ ಗಂಡ್ಸ್ ಹೆಂಗಿರ್ತಾನೆ, ಒಂದ್ ಮ್ಯಾಚ್ಯೂರ್ಡ್. ಇವಾಗ ಮನೇಲಿ ತಂದೆ ಹೆಂಗಿರ್ತಾರೆ, ಎಲ್ರು ಸಿಕ್ಕಾಪಟ್ಟೆ ಮಾತಾಡ್ತಾರೆ ಇಪ್ಪತ್ತೆರಡು ವರ್ಷದಲ್ಲಿ ಅಂತಂದ್ರೆ. ಆ ತಲಹರಟೆ ಆಗಿರ್ಬೋದು, ತಮಾಷೆ ಇರೋದು ಅದೆಲ್ಲ ಇರುತ್ತೆ. ಬಟ್ ಇವನು ತುಂಬಾ ಕಡಿಮೆ ಮಾತಾಡ್ತಾನೆ. ಎಲ್ರು ಹತ್ತು ಮಾತಾಡಿದ್ರೆ ಇವನು ಒಂದೇ ಮಾತಾಡ್ತಾನೆ. ಬಟ್ ಇವನು ಒಂದ್ ಮಾತಾಡೋದು ಹತ್ತಕ್ಕೆ ತೂಕ ಇರುತ್ತೆ. ಆ ತರ ಸಿಚುವೇಶನ್ ರಿಯಲಿಸ್ಟಿಕ್ ಆಗಿ ಪ್ಲೇ ಆಗಿ ತುಂಬಾ ನ್ಯಾಚುರಲ್ ಆಗಿ ಹೋಗುತ್ತೆ ಅದು.
ಮಾತಾಡೋದು ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾನೆ.
ಸೊ ಪಾತ್ರ ಹೆಂಗಂತಂದ್ರೆ ನಮ್ಮಲ್ಲಿರೋ ಕ್ಯಾರೆಕ್ಟರ್ನೇ. ಅಂದ್ರೆ ನಾವ್ ಯಾರಿಗೋಸ್ಕರ ನಿಲ್ತೀವಿ? ಫ್ಯಾಮ್ಲಿಗೋಸ್ಕರ, ಫ್ರೆಂಡ್ಸ್ಗೋಸ್ಕರ. ಫ್ರೆಂಡ್ಸ್ ತಂಗಿ ನಮ್ ತಂಗಿ ಅಂತ ಟ್ರೀಟ್ ಮಾಡ್ತೀವಿ. ಹಾಗೆ ನಮ್ದೇ ಒಂದು ಒಂದು ಎಥಿಕ್ಸ್ ಇಟ್ಕೊಂಡು ಜೀವನದಲ್ಲಿ ಬಾಳ್ತಿರ್ತೀವಿ. ಸೊ ಅದೇ ತರ ಈ ಕಾಲನೂ ಹಾಗೆ ಮ- ನಡೀತಿರ್ತಾನೆ. ಸೊ ಅವಾಗ ಪರಿಸ್ಥಿತಿ ಅವ್ನ್ ಹೇಗ್ ಕರ್ಕೊಂಡು ಹೋಗುತ್ತೆ, ಅವ್ರಿಗೋಸ್ಕರ ನಿಂತಾಗ ಅವ್ನ್ ಯಾರು ನಮ್ಮವ್ರಂತಾರೋ ಅವ್ರಿಗೋಸ್ಕರ ಜೀವಕ್ ಕೊಟ್ ಜೀವಕ್ ಜೀವ ಕೊಟ್ಟು ಅವ್ರಿಗೋಸ್ಕರ ನಿಂತಾಗ ಪ್ರತಿಯೊಬ್ಬರಿಗೂ ಇವ್ರು ಎಲ್ಲ ನಮ್ಮವ್ರಂತ ನಿಂತು ಅದನ್ನ ನಿಂತಾಗ ಪರಿಸ್ಥಿತಿ ಹೇಗ್ ಕರ್ಕೊಂಡು ಹೋಗುತ್ತೆ ಅವನ್ನ, ಒಂದ್ ಚಕ್ರವ್ಯೂಹ ಸೃಷ್ಟಿ ಆಗುತ್ತೆ. ಆ ಚಕ್ರವ್ಯೂಹದಲ್ಲಿ ಸಾಲ್ವ್ ಮಾಡ್ದ್ನಾ ಇಲ್ವಾ, ಮಾಡಿದ್ರೆ ಹೇಗ್ ಮಾಡ್ದ, ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಚಿತ್ರ ಕತೆ ಬಂದು. ಸೊ ಇದು ಶೂಟ್ ಎಲ್ಲ ಆಲ್ಮೋಸ್ಟ್ ದಾಂಡೇಲಿಯಲ್ಲೇ ಮಾಡಿದ್ದು.
ನಂತರ ಮಹಾನಟಿ ಮಾಡಿರೋದು. ಮಹಾನಟಿ ತ್ರೀ ಇಯರ್ಸ್, ಟೂ ಹಾಂ two and half three years ಅಲ್ಲಿವರೆಗೂ. ಸೊ ಮಹಾನಟಿ ನೀವು ನೋಡಿರ್ತೀರ ಜೀ ಕನ್ನಡದಲ್ಲಿ. ಸೊ ಅದರಲ್ಲಿ ಫೈನಲಿಸ್ಟ್ ಆಗಿದ್ದೆ ನಾನು. ಸೊ ಬಿಫೋರ್ ಮಹಾನಟಿ ನಾನು ಮಾಡಿರೋದು ಇದು. ಅಂದರೆ ನನಗೆ ಏನಂದರೆ ಏನೂ ಗೊತ್ತಿಲ್ಲ ಸಿನಿಮಾ ಅಂದರೆ. ಸೊ ಫಸ್ಟ್ಲಿ ನಾನು ಆ, ಸವಾದ್ ಸರ್ಗೆ ಮತ್ತು ಅಗಸ್ತ್ಯ ಸರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನನ್ನು ಸೆಲೆಕ್ಟ್ ಮಾಡಿ, ಓಕೆ ಒಂದು ಹೀರೋಯಿನ್ ಆಗಿ ಮಾಡ್ಬೋದು ಇವಳು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕರೆಸಿ ದಾಂಡೇಲಿ ಶೂಟ್ ಮಾಡಿರೋದು. ಸೊ ನಾನು ನೋಡಿದ್ದೀನಿ ಈ ಟೀಮ್, ನಂದು ಗೊತ್ತಿಲ್ಲ ನನಗೆ, ಬಟ್ ಈ ಟೀಮ್ ತುಂಬ ಕಷ್ಟಪಟ್ಟಿದೆ. ನನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ. ಊಟ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ, ನಿದ್ದೆ ಕರೆಕ್ಟಾಗಿ ಮಾಡ್ತಿಲ್ಲ, ಕೆಲಸ ಕೆಲಸ ಕೆಲಸ. ಅಂದರೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ನಮ್ಮಮ್ಮ ಶೂಟ್ಗೆ ಹೋಗಿದ್ವಿ. ಸೊ ಇವ್ರದ್ದು ಹಾರ್ಡ್ ವರ್ಕ್ ತುಂಬಾ ಇದೆ. ಆ್ಯಂಡ್ ಒಂದು ಡ್ರೀಮ್ ಕಂಡಿದ್ರು ಅಲ್ವಾ, ಸೊ ಅದು ಇವತ್ತು ಕಮ್ ಟ್ರೂ ಆಗ್ತಾ ಇದೆ. ಆಫ್ಟರ್ ಸೋ ಲಾಂಗ್ ಅಂದ್ರೂ ಅವ್ರು ಬಿಟ್ಕೊಟ್ಟಿಲ್ಲ, ಅದು ನಾವು ಸಾಧಿಸಲೇಬೇಕು ಅಂತ ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟು ಇವತ್ತು ಆ, ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ಇದು. ಸೊ ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇವಾಗ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ, ಎಲ್ಲ ನೆನಪಾಗ್ತಾ ಇತ್ತು, ಎಲ್ಲ ಸವಿ ನೆನಪುಗಳು. ಸೊ ಅದೇ ಅದಾದ ನಂತರ ನಾನು ಆ, ಮಹಾನಟಿ ಮಾಡಿದೆ, ಕೆಲವು ಸಿನಿಮಾಗಳು ಮಾಡಿದೆ, ಸೀರಿಯಲ್ ಮಾಡಿದೆ, ಆ್ಯಡ್ ಶೂಟ್ಸು ಅದೆಲ್ಲ ಮಾಡ್ತಿದ್ದೆ. I was waiting. ಇದು ನನ್ನ ಫಸ್ಟ್ ಸಿನಿಮಾ ಅಂದಾಗ ಎಲ್ರಿಗೂ ಇರುತ್ತೆ ಮನಸ್ಸಲ್ಲಿ ಮೊದಲನೇದು. ಸೊ ಅದು ಫಸ್ಟ್ ನಾನು ಹೆಂಗಿತ್ತು ಕ್ಯಾಮ್ರಾ ಫೇಸ್ ಮಾಡಿದಾಗ ನನಗೆ ಏನಂದ್ರೆ ಏನೂ ಬರ್ತಿರ್ಲಿಲ್ಲ, ನನಗೆ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ. ಜಸ್ಟ್ ನನಗೆ ಗೊತ್ತಿದ್ದಿದ್ದಷ್ಟೇ, ಈ ಪಾತ್ರನ ನಾನು ಅದಕ್ಕೆ ಒಂದು ಜೀವ ತುಂಬಬೇಕು, ಅದು ನಾನು ಅನ್ನೋದೊಂದು ನಾನು ಅನ್ಕೋಬೇಕು. ಆ್ಯಂಡ್ ಎಲ್ಲರದು ಸಪೋರ್ಟಿಂದಾನೇ ಆಗಿರೋದು ಅದು, ನಾನು ಒಬ್ಬಳಂತೂ ಏನೂ ಮಾಡಿಲ್ಲ.
ಏನ್ ಪಾತ್ರ ಮೇಡಮ್, ಏನ್ ಪಾತ್ರ?
ಸೊ ಪಾತ್ರ ಬಂದ್ಬಿಟ್ಟು ಹೇಗಿದೆ ಅಂತಂದರೆ ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್. ಸೊ ನನಗೆ ಎಕ್ಸ್ಪ್ಲೇನ್ ಮಾಡಿದಾಗ್ಲೇ ಹೇಳಿದರು. ಸೊ ಅದು ಇನ್ನೋಸೆಂಟ್ ಅಂದರೆ ಒಂದು ಫ್ಯಾಮಿಲಿ ಹುಡುಗಿ ಹೆಂಗಿರ್ತಾಳೆ, ಅದರಲ್ಲಿ ಆ ಸಿನಿಮಾದಲ್ಲಿ ಅವಳು ಯಾವ್ಯಾವ ಥರ ಸಿಚುವೇಶನ್ನ ಫೇಸ್ ಮಾಡ್ತಾಳೆ. ಆ್ಯಂಡ್ ಇಡೀ ಮೂವಿಲಿ ಫುಲ್ ಕಂಪ್ಲೀಟ್ಲಿ ಮಸಾಲ ಥರ ಇದೆ. ಅಂದರೆ ಕಾಮಿಡಿ ಆದರೆ ಕಾಮಿಡಿ ಇದೆ, ಫೈಟ್ ಇದೆ, ಪ್ರೀತಿ ಇದೆ, ಇಮೋಷನ್ಸ್ ಇದೆ. ಅಂದರೆ ಇದು ಎಲ್ಲರಿಗೂ ಟಚ್ ಆಗುತ್ತೆ, ಯಾಕಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು.
ಜೋಶುವಾ ಅಂತ ಮ್ಯೂಸಿಕ್ ಡೈರೆಕ್ಟರ್ ಈ ಮೂವಿಗೆ. ಸೊ ಇದು ನಂದು ಥರ್ಡ್ ಮೂವಿ ಆಗಿದೆ. ಸೊ ಆ್ಯಕ್ಚುಲಿ ಅಗಸ್ತ್ಯ ಅವರು ಫಸ್ಟ್ ಟೈಮ್ ನನ್ನ ಹತ್ರ ಬಂದಾಗ ತುಂಬ ಏನೋ ಆ, ಎಲ್ಲ ಲಾಸ್ಟ್ ಆಗಿ ಫುಲ್ಲು ಒಂಥರ ಆಗಿ ಬಂದಿದ್ರು. <laughs> ಆಮೇಲೆ ಎಲ್ಲ ಇವ್ರ ಸ್ಟ್ರಗಲ್ ಬಗ್ಗೆ ಬೇಡ ಅಂತ ಹೇಳ್ತಿದ್ದಾರೆ.
ಎಲ್ರು ಎಲ್ರು ಒಂದ್ ನಿಮಿಷ.
ಓಕೆ
ಎಲ್ರೂ ಪ್ರಯತ್ನ, ಅದು ಸ್ಟ್ರಗಲ್ ಎಲ್ರ ಲೈಫಲ್ಲಿ ಇದ್ದಿದ್ದೆ. ಸೊ ಹಾಗಾಗಿ ಇವಾಗ ಒಂದು ಖುಷಿ ಹಂಚ್ಕೊಳೋಣ ಅನ್ನೋದು ಉದ್ದೇಶ ಬಿಟ್ರೆ ಮತ್ತೆ ಬೇರೆ ಏನಿಲ್ಲ. ಸೊ ಹಾಗಾಗಿ ಅಶ್- ಅಷ್ಟೇ ಹೇಳ್ತೀನಿ.
okay so as a music director ಆಗಿ ಆ, ಹೇಳ್ಬೇಕಂದ್ರೆ ಈ ಸಿ ಮೂವಿಲಿ ಮೂರು ಸಾಂಗ್ಸ್ ಇದೆ. ಸೊ ಎರಡು ಮಾಸ್ ಮಾಸ್ ಸಾಂಗ್ಸ್ ಇದೆ, ಒಂದು ಲವ್ ಲವ್ ಸಾಂಗ್ಸ್ ಇದೆ ಸಾಂಗ್ ಇದೆ. ಸೊ ಸಿಂಗರ್ಸ್ ಬಂದ್ಬಿಟ್ಟು ಪರ್ವೇಜ್ ಅಹ್ಮದ್ ಅಂತ ಮೇಲ್ ಸಿಂಗರು, ಫೀಮೇಲ್ ಸಿಂಗರು ಭೂಮಿಕಾ ಮಧುಸೂದನ್ ಅಂತ. ಸೊ ನಾನು ಪರ್ವೇಜ್ ಅವ್ರ ಬಗ್ಗೆ ಹೇಳಲೇಬೇಕು. ಸೊ ಆ್ಯಕ್ಚುಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಈ ಮೂವಿಗೆ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಆಗಲಿ ಸಿಂಗಿಂಗ್ ಆಗಲಿ. ಸೊ ಅವ್ರು ಬಂದಿದ್ರೆ ಚೆನ್ನಾಗಿರೋದು.
ಅವ್ರು ಊರಲ್ಲಿಲ್ಲ ಆಕ್ಚುಲಿ ಇವಾಗ.
ಓಕೆ, ಸೊ ಅದೇ ಮೂವಿ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಿ ಜಿ ಎಮ್ ಎಲ್ಲ ತುಂಬ ಸೂಪರಾಗಿ ಆಗಿದೆ. ಸೊ ಎಲ್ಲ ಟೈಪ್ ಏನೇನು ಎಮೋಷನ್ಸ್ ಬೇಕು ಎಲ್ಲ ಇದೆ. ಸೊ ತುಂಬ ಎಂಜಾಯ್ ಮಾಡಿಕೊಂಡು ವರ್ಕ್ ಮಾಡಿದ್ವಿ.
ಊರು ದಾಂಡೇಲಿ. ನಾನು ಈ ಸಿನಿಮಾಗೆ ಯಾವ ಥರ ಬಂದೆ ಅಂದರೆ, ಈ ಸ್- ಅಂದ್ರೆ ನನಗೆ ಮುಂಚೆಯಿಂದಾನು ಸಿನಿಮಾ ಮಾಡ್ಬೇಕಂತ ಆಸೆ ಇತ್ತು, ಚಾನ್ಸ್ ಸಿಕ್ಕಿರ್ಲಿಲ್ಲ. ಯಾವಾಗ ಈ ಟೀಮು ಅರಿಂದಮ್ ಟೀಮು ದಾಂಡೇಲಿಗೆ ಬಂತು, ಬಂದಾಗ ಒಬ್ಬ ಲೋಕಲ್ ಹುಡುಗ ಬೇಕಿತ್ತು ಅಲ್ಲಿಗೆ ಲೊಕೇಶನ್ ತೋರ್ಸಕ್ಕೆ, ಕೆಲಸ ಅಂದ್ರೆ ವರ್ಕ್ ಮಾಡಕ್ಕೆ.
ಗೇರ್ ಬಾಲ್ ಎತ್ಕೊಂಡವರೆಲ್ಲ ಕಿತ್ಕೊಂಡವ್ರೆ. ಗೇರ್ ಬಾಲ್ ಎತ್ಕೊಂಡವರೆಲ್ಲ ಸಾಚಾ.
ಸೊ ಅವಾಗ ಲಕ್ಕೀಲಿ ನನಗೆ ಈ ಟೀಮ್ ಮೀಟ್ ಆಯ್ತು. <laughs> ಮೀಟ್ ಆಯ್ತು, ಕಡೆಗೆ ಎಲ್ಲ ಚೆನ್ನಾಗೇ ಹೋಯ್ತು. ಗೊತ್ತಿಲ್ಲ ಏನ್ ಮಾತಾಡಕ್ ಭಯ ಆಗ್ತಾ ಇದೆ.
ಏನ್ ಕ್ಯಾರೆಕ್ಟರ್ ಮಾಡಿದ್ದೀರಿ ಇವಾಗ?
ಸರಿ, ಆ, ಈ ಸಿನಿಮಾದಲ್ಲಿ ನಾನು ಆರ್ಟಿಸ್ಟ್ ಆಗಿ ಒಂದು ಜಾಫರ್ ಗ್ಯಾಂಗ್ ಅಂತ ಬರುತ್ತೆ. ಸೊ ಆ ಗ್ಯಾಂಗ್ ಅಲ್ಲಿ ನಾನೊಬ್ಬ. ಆ, ಜಾಫರ್ ಬಾಯ್ಸ್ ಅಲ್ಲಿ ನಾನು ಮತ್ತೆ ಪ್ರತನ್, ಕಡೆಗೆ ಮನು, ಹಾಗೆ ಕಾರ್ತಿಕ್ ಅಂತ ಒಂದು ಟೀಮ್ ಇದೆ. ಅದರಲ್ಲಿ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ, ಕ್ಯಾರೆಕ್ಟರ್ನ ರೋಲ್ ಮಾಡಿದ್ದೀನಿ. ಅದ್ರ ಜೊತೆಗೆ ಡೈರೆಕ್ಷನ್ ಟೀಮ್ ಅಲ್ಲಿ, ಕಡೆಗೆ ಕ್ಯಾಮ್ರಾ ಟೀಮ್ ಅಲ್ಲಿ, ಆಮೇಲೆ ಆರ್ಟ್ ಡಿಪಾರ್ಟ್ಮೆಂಟ್ ಟೀಮ್ ಅಲ್ಲಿ, ಪ್ರತಿಯೊಂದು ಟೀಮ್ ಅಲ್ಲಿ ಕೂಡ ವರ್ಕ್ ಮಾಡಿದೀವಿ. ಆ, ಎಲ್ಲರೂ ಕೂಡ, ನಾನು ಒಬ್ಬನೇ ಅಂತಲ್ಲ, ಪ್ರತಿಯೊಬ್ರು ಕೂಡ ಟೀಮ್ ವರ್ಕ್ ಆಗಿ ಮಾಡಿದೀವಿ. ಆ, ಇಲ್ಲಿ ಎಲ್ಲರೂ ವಿಲನ್ ಅಂತಂದ್ರೆ ಅವ್ರವ್ರ ಕ್ಯಾರೆಕ್ಟರ್ ಅವ್ರವ್ರು ಬಿಟ್ ಅಂದ್ರೆ ಕ್ಯಾರೆಕ್ಟರ್ ಅಂತ ಬಂದಾಗ ಅವರು ಕ್ಯಾರೆಕ್ಟರ್ ಮಾತ್ರ ಮಾಡಿ ಹೋಗಿಲ್ಲ, ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ವರ್ಕ್ ಕೂಡ ಮಾಡಿದ್ದಾರೆ. ಮೇನ್ ಕ್ಯಾರೆಕ್ಟರ್ ಇನ್ನೊಬ್ರು ಇದ್ರು, ಆ, ರಾಹುಲ್ ಅಂತ ಹೇಳಿ, ಅವ್ರು ಕೂಡ ನಮ್ ಜೊತೆಯಲ್ಲಿ ಮಿಂಗಲ್ ಆಗಿ ಆಸ್ ಎ ಟೀಮ್ ವರ್ಕ್ ಆಗಿ ಮಾಡಿದ್ದಾರೆ. ಆ, ತ- ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ಬೋದು ಸರ್ ನಿಮ್ಗೆ, ಯಾಕಂದ್ರೆ ನನಗೆ ಚಾನ್ಸ್ ಕೊಟ್ಟಿದ್ದೀರಾ. ಕಡೆಗೆ ಆ, ನಮ್ಮ ಮೇನ್ ಗುರು ಅಂದ್ರೆ ಸವಾಸ್ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದು ಇದರಲ್ಲಿ. ಅವ್ರಿಗೆ thank you sir, thank you so much. ಇವತ್ತು ನೀವು ಬಂದಿಲ್ಲ, ಬಟ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತೀವಿ ಈ ಒಂದು ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಅಲ್ಲಿ. ಅಂಡ್ ಮೇಡಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನನಗೆ ತುಂಬಾ ಭಯ ಆಗಿತ್ತು ಫಸ್ಟಿಗೆ. ಹೀರೋಯಿನ್ ಅಲ್ವಾ, ಹೇಗೆ ಹೇಗಿರ್ತಾರೆ, ಏನ್ ಕತೆ ನಮ್ಗೆ ಗೊತ್ತಿಲ್ಲ ಅಂತೇಳಿ. ಬಟ್ ಅವ್ರು ಬರ್ತಾ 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 ತುಂಬಾ ಕ್ಯಾಶುವಲ್ ಆಗ್ಬಿಟ್ಟು ನಮ್ ಜೊತೆಲೆ ಮಿಂಗಲ್ ಆಗ್ಬಿಟ್ಟು ಅವ್ರು ಕೂಡ ಆಸ್ ಎ ಟೀಮ್ ವರ್ಕ್ ಆಗಿನೇ ಮಾಡಿದ್ರು. ಇವ್ರದ್ದು ಕಾರವಾರ, ನಮ್ದು ದಾಂಡೇಲಿ, ಹಾಗಾಗಿ ಇವರು ಕೊಂಕಣಿ ಬರುತ್ತೆ, ನಮಗೂ ಕೊಂಕಣಿ ಬರುತ್ತೆ, ಅಲ್ಲಿ ಸೆಟಲ್ ಆದ್ರು.
ಈ ಸಿನಿಮಾದಲ್ಲಿ ಆ, ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಬೋಂಡ ಅಂತ ನನ್ನ ಹೆಸರು ಸಿನಿಮಾದಲ್ಲಿ. ತುಂಬಾ ಅದ್ಭುತವಾಗಿ ಕ್ಯಾರೆಕ್ಟರ್ ಬಂದಿದೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಎಲ್ಲರೂ ಕೂಡ. ಆ, ಬಹಳ ಖುಷಿ ಆಗುತ್ತೆ. ಅಂದ್ರೆ ಆಸ್ ಎ ಟೀಮ್ ವರ್ಕು ಅಷ್ಟು ಅದ್ಭುತವಾಗಿ ನಾನು ನೋಡಿರ್ಲಿಲ್ಲ. ಯಾಕೆಂದ್ರೆ ಫಸ್ಟ್ ಟೈಮ್ ನಾನು ಆ ಥರ ಎಲ್ಲರೂ ಜೊತೆ ಸೇರಿ ಎಲ್ಲ ಕೆಲಸಗಳು ಮಾಡೋದು ಬಹಳ ಖುಷಿಯಾದ ವಿ- ವಿಚಾರ ಅದು ಆಕ್ಚುಲಿ. ಹ್ಮ್ ಅಗಸ್ತ್ಯ ಅವ್ರಿಗೆ ಮತ್ತೆ ಸವಾದ್ ಅವ್ರಿಗೆ ಆ, ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಹೀರೋ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಇನ್ನೇನು ಹೇಳೋದಕ್ಕೂ ನಾನು ಆ, ಇಷ್ಟಪಡೋದಿಲ್ಲ. ಆ, ನೋಡಿ ಸಪೋರ್ಟ್ ಮಾಡಿ, ಇನ್ನಷ್ಟು ಕನಸುಗಳಿಗೆ ಸಪೋರ್ಟ್ ಮಾಡಿ. All the very best, thank you.
ನಮಸ್ತೆ, ನನ್ನ ಹೆಸರು ಪ್ರತನ್ ಅಂತ, ನಾನೊಬ್ಬ ರಂಗಭೂಮಿ ಕಲಾವಿದ. ಈ ಸಿನಿಮಾದಲ್ಲಿ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ, ಮತ್ತು ಹಾಗೆ ಸಿನಿಮಾಗೆ ಕೆಲಸ ಮಾಡಿದ್ದೀನಿ. ಮತ್ತು ಈ ಸಿನಿಮಾದಲ್ಲಿ ತುಂಬ ಜನ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ, ತುಂಬ ಸಪೋರ್ಟ್ ಆಗಿದ್ದಾರೆ. ಮತ್ತು ಡೈರೆಕ್ಟ್ರು ಮತ್ತು ಹೀರೋ ಸರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ನಮಗೊಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ, ಅವ್ರಿಗೆ ತುಂಬ ಧನ್ಯವಾದಗಳು. ಹಾಗೆಯೇ ಶ್ವೇತಾ ಮೇಡಮ್ ಅವರು, ನಾನು ಇವಾಗ್ಲೂ ಸಿನಿಮಾ ಇಂಡಸ್ಟ್ರಿಲಿ ನಡೀತಾ ಇದ್ದೀನಿ ಅಂತಂದರೆ ಅದು ಪ್ರಮುಖ ಕಾರಣ ಶ್ವೇತಾ ಮೇಡಮ್ ಅವರೇ. ಅವರಿಂದ ನಾನು ಇವಾಗ ಕಲರ್ಸ್ ಕನ್ನಡದಲ್ಲೆಲ್ಲ ವರ್ಕ್ ಮಾಡೋ ಥರ ಚಾನ್ಸ್ ಸಿಕ್ಕಿದೆ, ಅದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.